ಬಲದಿಂದ ಎಡಕ್ಕೆ 5 ಸಾರಿ. ನಗಬಾರ್ದು, ಮಾತಾಡಬಾರ್ದು, ಮೌನ, ಬಾಯಿ ಮುಚ್ಚ್ರಿ. ಎಡದಿಂದ ಬಲಕ್ಕೆ 5 ಸಾರಿ, ಬಲದಿಂದ ಎಡಕ್ಕೆ 5 ಸಾರಿ. ಆಲ್ಟರ್ನೇಟಿವ್ ಟೋ ಟಚ್. ಕಾಲಲ್ಲಿ ಇಡ್ರಿ, ಇನ್ನ ಇಡ್ರಿ, ಇನ್ನ ಇಡ್ರಿ. ಸ್ಟಾರ್ಟ್, ಸ್ಟಾರ್ಟ್. ನಿಲ್ಬಾರ್ದು. ಮ್ಯಾಗ ಹೋದ ಕೈ ನೋಡ್ರಿ, ಯಾವ್ದು ಕೈ ಮ್ಯಾಗ ಹೋಗಿರ್ತೈತಿ ಅದು ನೋಡ್ರಿ. ಬಲಗೈಗೆ ಬಲಗಾಲಿಗೆ ಎಡಗೈ, ಎಡಗೈ ಬಲಗಾಲ್ ಹಚ್ಬೇಕು. ಅದಕ್ಕೆ ಅದ ಕೈ ಅದ ಕಾಲಿಗಿಲ್ಲ. ರಿಲ್ಯಾಕ್ಸ್. Trunk rotation. ಕೈ ಮ್ಯಾಗ ಲಾಕ್ ಮಾಡ್ರಿ, ಕಾಲ ಸ್ವಲ್ಪ ಅಗಲಿಡ್ರಿ. ಸ್ಟಾರ್ಟ್. ಬಲದಿಂದ ಎಡಕ್ಕೆ 5 ಸಾರಿ. ಎಡದಿಂದ ಬಲಕ್ಕೆ 5 ಸಾರಿ.